ಇಂದು ಹರಿಹರ ನಗರದ ಸಿಎಂಸಿ ಕಾಂಪ್ಲೆಕ್ಸ್ನಲ್ಲಿ ದಾವಣಗೆರೆ ಜಿಲ್ಲಾ ಮಲ್ಟಿಪರ್ಪಸ್ ಅಸೋಸಿಯೇಷನ್ ಸಂಘದ ವತಿಯಿಂದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ಹರಿಹರ ತಾಲೂಕಿನ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಾದಂತಹ ಕವಿತಾರವರು ನೆರವೇರಿಸಿ ಮಾತನಾಡಿದ ಅವರು, ಅಸೋಸಿಯೇಷನ್ ಮಾಡಿದಂತಹ ಸದಸ್ಯರುಗಳೆಲ್ಲರೂ ನಮ್ಮ ಇಲಾಖೆಗೆ ಸಂಬಂಧಿಸಿದಂತೆ ಅಸಂಘಟಿತ ವಲಯಕ್ಕೆ ಬರುವುದರಿಂದ ಸದಸ್ಯತ್ವವನ್ನು ಪಡೆದುಕೊಂಡು ಇಲಾಖೆಯ ಈ ಶ್ರಮ ಕಾರ್ಡ್ಗಳನ್ನು ಮಾಡಿಸಿದ್ದಲ್ಲಿ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು.
ಪಂಜಾಬ್ ಸಿಂಧು ಗುಜರಾತ ಮರಾಠ ದ್ರಾವಿಡ ಉಚ್ಚಲ ಬಂಗ ವಿಂದ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ.
ಯಾವುದೇ ರೀತಿಯಲ್ಲಿ ಸಮಸ್ಯೆ ಉಂಟಾದಲ್ಲಿ ನಮ್ಮ ಗಮನಕ್ಕೆ ತಂದರೆ ಕೂಡಲೇ ಸ್ಪಂದಿಸಿ ಅದಕ್ಕೆ ಪರಿಹಾರ ಮಾಡಿಕೊಡುವೆ ಎಂದು ಈ ಸಂದರ್ಭದಲ್ಲಿ ಮಾತನಾಡಿದರು. ಹಾಗೂ ಈ ಸಮಯದಲ್ಲಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಎಸ್ಆರ್ ಕಣವಿ, ಶೇಖ್ ಮೆಹಬೂಬ್, ಉಪಾಧ್ಯಕ್ಷರಾದ ಜಾವೀದ್, ಸಂಘದ ಪದಾಧಿಕಾರಿಗಳಾದ ಸಾಜಿದ್, ಗಜ್ಜನಬಿ, ರಿಯಾಜ್, ಮಲ್ಲಿಕ್, ಇಲಿಯಾಸ್, ಮುದಾಸಿರ್, ಅಣ್ಣಪ್ಪ, ಸಂತೋಷ್ ಗುಡಿಮನಿ, ಜಬೀವುಲ್ಲಾ ಇನ್ನೂ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಯಮನೂರು, SMART NEWS KANNADA, ಹರಿಹರ.
ದೇಶಾದ್ಯಂತ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಭಾಳಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ನಾವು ಇವತ್ತು ನಮ್ಮ ಈ ಟೆಕ್ನಿಷ್ ಟೆಕ್ನಿಷಿಯನ್ ಅಸೋಸಿಯೇಷನಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಹಕರು, ಸಿಬ್ಬಂದಿಗಳು, ಸದಸ್ಯರು ಎಲ್ಲರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಈ ದಿನ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಹಬ್ಬ. ಈ ಹಬ್ಬವನ್ನು ಆಚರಿಸಿರ್ತಕ್ಕಂಥ ಭಾರತೀಯ ಸರ್ವ ಜನಾಂಗಕ್ಕೂ ಧನ್ಯವಾದಗಳು. ಅದೇ ಕೂಡ ಎಲ್ಲರಿಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ, ಸ್ವತಂತ್ರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ ಮಾತೆ.
ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಏನು ಇವತ್ತು ದಾವಣಗೆರೆ ಜಿಲ್ಲಾ ಮಲ್ಟಿಪರ್ಪಸ್ ಮೆಕ್ಯಾನಿಕ್ ಮತ್ತು ಅಸೋಸಿಯೇಷನ್ ಮತ್ತು ಹರಿಹರ ತಾಲೂಕು ಇವರ ವತಿಯಿಂದ ಏನು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಕತ್ತಾರೆ. ಇವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಈ ಏನು ಇನ್ನು ನಡೀತಿರುವಂಥ ಸಮಾರಂಭಗಳು ಇನ್ನೂ ಹೆಚ್ಚು ಹೆಚ್ಚು ಏನು ದಿನಗಳಲ್ಲಿ ಮುಂದುವರಿಯಲಿ ಅಂತ ಹೇಳಿ ಶುಭ ಹಾರೈಸ್ತೇನೆ.
ಎಲ್ರಿಗೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ವಾತಂತ್ರ್ಯ ಅಂದರೆ ಸಮಾನತೆಯನ್ನು ಬಿತ್ತತಕ್ಕಂಥ ಒಂದು ಅಂಶ ಆಗಿದ್ದು, ಇವತ್ತು ಸ್ವಾತಂತ್ರ್ಯವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಲ್ಪನೆ ಏನಾಗಿತ್ತು ಅನ್ನೋದರ ಆಧಾರದ ಮೇಲೆ ನಾವು ಸ್ವಾತಂತ್ರ್ಯವನ್ನು ಇವತ್ತು ಅನುಭವಿಸ್ಬೇಕಾಗಿದೆ. ಸ್ವಾತಂತ್ರ್ಯ ಅಂದರೆ ಸಂವಿಧಾನಬದ್ಧವಾಗಿ ಈ ದೇಶದ ಸಮಸ್ತ ಪ್ರಜೆಗಳಿಗೂ ಸ್ವಾತಂತ್ರ್ಯವನ್ನು ತಂದುಕೊಡ್ತಕ್ಕಂಥ ಅಂಶವನ್ನು ನಾವು ಸಮಾನತೆಯ ಶಿಲ್ಪಿ ಅಂಬೇಡ್ಕರ್ ಅವರಲ್ಲಿ ಕಾಣ್ತಾ ಇದ್ದೇವೆ. ಅಂಥ ಒಂದು ಸ್ವಾತಂತ್ರ್ಯವನ್ನು, ಸ್ವಾತಂತ್ರ್ಯದ ಕನಸನ್ನು ಮತ್ತು ಎಪ್ಪತ್ತೆಂಟು ವರ್ಷಗಳ ಕಾಲ ನಾವು ಅನುಭವಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ವಿಮರ್ಶೆ ಮಾಡ್ಕೋಬೇಕಾಗಿದೆ. ನಾವು ಬಯಸಿರ್ತಕ್ಕಂಥ ಮತ್ತು ಈ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ಸ್ವಾತಂತ್ರ್ಯ ಸೇನಾನಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಕಲ್ಪನೆ ಏನಾಗಿತ್ತು ಅನ್ನೋದರ ಆಧಾರದ ಮೇಲೆ ಇವತ್ತು ನಾವು ಸ್ವಾತಂತ್ರ್ಯವನ್ನು ವಿಮರ್ಶೆ ಮಾಡಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಈ ಒಂದು ಸಂದರ್ಭದಲ್ಲಿ ಈ ಭಾರತದ ಪ್ರಜಾಪ್ರಭುತ್ವದ ಎಲ್ಲ ಅವಕಾಶಗಳನ್ನು ಕೂಡ, ಎಲ್ಲ ಸಂಪನ್ಮೂಲಗಳು ಸ್ವಾತಂತ್ರ್ಯದ ಪ ಈ ಸಂದರ್ಭದಲ್ಲಿ ಸಮಾನತೆ ಹಂಚಿಕೆ ಆಗಲಿ ಅಂತ ಆಶಿಸ್ತಾ ಈ ಸ್ವಾತಂತ್ರ್ಯ ದಿನದ ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಆತ್ಮೀಯರೇ, ನಾವು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯದ ಸಂಭ್ರಮದಲ್ಲಿ ಎಲ್ಲ ಭಾರತೀಯರಿದ್ದೇವೆ. ವಿಶೇಷವಾಗಿ ನಾವು ಶ್ರಮಿಕರು, ನಾವು ಇಲ್ಲಿರ್ತಕ್ಕಂಥವ್ರು ಬಹುತೇಕರು ಶ್ರಮಿಕರು. ನಮ್ಮ ಗು ಗುರಿ ಏನು ಅಂತಂದರೆ, ನಾವು ಘೋಷಣೆ ಕೂಗ್ತಿರ್ತೇವೆ, ವಿಶ್ವದ ಕಾರ್ಮಿಕರೇ ಒಂದಾಗಿರಿ ಅಂತಂತ ಹೇಳಿ. ವಿಶ್ವದ ಕಾರ್ಮಿಕರೇ ಒಂದಾಗಿರಿ ಅಂತ ಹೇಳುವಂಥ ಜನ ನಾವು. ವಿಶ್ವದ ಎಲ್ಲ ಭಾಗದಲ್ಲಿಯೂ ಸುಖ ಶಾಂತಿ ನೆಮ್ಮದಿ ಬೇಕಂತಂತ ಹೇಳಿ ಅಪೇಕ್ಷೆ ಪಡ್ತಕ್ಕಂಥವ್ರು. ಯಾಕೆಂತಂದರೆ ನಮಗೆ ಸಮಾನತೆ ಬಹಳ ಪ್ರಮುಖವಾದ್ದು. ಸಮಾನತೆ ಹಿನ್ನೆಲೆಯಾಗಿ ಸಮಾಜದ ಸಾಮರಸ್ಯ ಕಾಪಾಡಬೇಕಂತ ಅವಶ್ಯಕತೆ ಇದೆ. ಹಾಗಾಗಿ ಇತ್ತೀಚೆಗೆ ಏನು ಬಾಂಗ್ಲಾದೇಶದಲ್ಲಿ ಒಂದು ದೌರ್ಜನ್ಯ ನಡೆದಿದೆ ಅಲ್ಪಸಂಖ್ಯಾತರ ಮೇಲೆ ಬಹುಸಂಖ್ಯಾತರು, ಅದು ನಿಜವಾಗಲೂ ಖಂಡನೀಯ. ಆ ಥರ ಆಗಲಿಲ್ದಂಗೆ ವಿಶ್ವಸಂಸ್ಥೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ನಾವು ಎಲ್ಲೇ ಇರಲಿ, ಈ ನೆಲದ ಜನ ಎಲ್ಲೇ ಯಾರಿಗಾದರೂ ಅಲ್ಪಸಂಖ್ಯಾತರಿಗೆ ಏನಾದರೂ ನೋವಾಗಿದ್ದರೆ, ಏನಾದರೂ ಹಲ್ಲೆ ಆಗಿದ್ದರೆ ಖಂಡಿಸಬೇಕಾಗಿದ್ದು ನಮ್ಮೆಲ್ಲರ ಧರ್ಮ. ಹಾಗಾಗಿ ನಾವು ಸುಖ ಶಾಂತಿ ಬಯಸುವವರು, ಎಲ್ಲರ ಸಮಾನತೆ ಬೇಕಾಗತ್ತೆ. ಸಮಾಜದಲ್ಲಿ ಸಮಾನತೆ ಬೇಕಂದರೆ ಇದೆಲ್ಲ ಅವಶ್ಯಕತೆ ಇದೆ. ಹಾಗಾಗಿ ಸ್ವಾತಂತ್ರ್ಯಕ್ಕೆ ಏನು ನಮಗೆ ತಂದು ಕೊಟ್ಟಿದ್ದಾರೆ ಅಂತ ಮಹನೀಯರನ್ನು ಸ್ಮರಣೆ ಮಾಡೋದರ ಜೊತೆ ಜೊತೆಗೆ ಅವರ ಆದರ್ಶಗಳನ್ನು ಅಳವಡಿಸಿಕೊಂಡು ವಿಶ್ವದಲ್ಲಿ ಸಾಮರಸ್ಯ ಮೂಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕಾಗಿದೆ. ಆ ಒಂದು ಹಿನ್ನೆಲೆ ಒಳಗೆ ನಾವು ಬಹಳ ವಿಶೇಷವಾಗಿ ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಇದೆ. ಆ ಸಂವಿಧಾನ ನಮಗೆಲ್ಲರಿಗೂ ಒಂದು ಗ್ರಂಥ ಇದ್ದಂಗೆ, ಭಗವದ್ಗೀತೆ ಇದ್ದಂಗೆ. ಅದರ ರೀತಿ ನಾವೆಲ್ಲರೂ ಪರಿಪಾಲನೆ ಮಾಡೋಣ, ಪರಸ್ಪರ ನೆಮ್ಮದಿ ಸುಖ ಶಾಂತಿಯಿಂದ ಎಲ್ಲರೂ ಬಾಳೋಣ ಅಂತ ಹೇಳ್ತಾ ಎಪ್ಪತ್ತೆಂಟನೇ ಸ್ವಾತಂತ್ರ್ಯದ ಶುಭಾಶಯಗಳು. ನಮಸ್ಕಾರ.
ಸ್ವತಂತ್ರ ದಿನಾಚರಣೆ ನಮನಗಳು ಎಲ್ಲರಿಗೂ. ನಮಗೇನು ಹಿಂದೆ ನಮ್ಮ ಹಿರಿಯರು ಸ್ವತಂತ್ರ ದಿನಾಚರಣೆಗೆ ಯೋಧರಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಈಗ ಅವರೇನು ಹೆಮ್ಮೆಯಿಂದ ಕ್ಯಾ ಬೂಟು ಲಾಠಿಯಿಂದ ಹೊಡೆದು ತಿಂದು ದೇಶಕ್ಕೆ ಸ್ವಾತಂತ್ರ್ಯ ದಿನಾಚರಣೆ ತಂದುಕೊಟ್ರು. ಹಾಗಾಗಿ ಅವರಿಂದ ನಾವು ಈಗ ಇಷ್ಟ ಬಂದಂಗೆ ಬಾಳ್ತಾ ಇದ್ದೀವಿ. ಆದರೆ ಮುಂದೆ ಜಾತಿ ಧರ್ಮ ಗಿರ್ಮ ಯಾವುದಿಲ್ದಂಗೆ ನಮ್ಮ ದೇಶ ಇನ್ನೂ ಮುಂದೆ ಬೆಳೀಲಿ ಅಂತೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಜೀವನ ಮಾಡಬೇಕು. ಎಲ್ಲರಿಗೂ ತಗೊಂಡು ನಾವು ಒಬ್ಬರಿಗೆ ಸಹಾಯ ಮಾಡ್ಕೊಂಡು ಇನ್ನೊಬ್ಬರಿಗೆ ಒಳ್ಳೇದು ಮಾಡ್ಕೊತ ಕಳಿಬೇಕು. ಆದರೆ ಎಲ್ಲರಿಗೂ ನನ್ನ ನಮಸ್ಕಾರ. ಜೈ ಹಿಂದ್, ಜೈ.
ಸ್ವತಂತ್ರ ಭಾ ದಿನಾಚರಣೆ ಶುಭಾಶಯಗಳು.
ಕಷ್ಟಪಟ್ಟು ಹಿಂದೂ, ಮುಸ್ಲಿಂ, ಸಿಖ್, ಸಿಕ್ಕಾಯಿ ಎಲ್ಲರೂ ಇತ್ತೆಲ್ಲ ಕಷ್ಟಪಟ್ಟು ಈ ಬಾ ಸ್ವತಂತ್ರ ದಿನಾಚರಣೆ ನಮಗೆ ತಂದು ಕೊಟ್ಟು ಕೊಟ್ಟರು. ಕಷ್ಟಪಟ್ಟು ಸ್ವತಂತ್ರ ದಿನಾಚರಣೆ ತಂದರು. ಇಷ್ಟಪಟ್ಟದಂಗೆ ನಾವು ಬಾಳ್ತಾ ಇದ್ದೀವಿ. ಆದರೆ ಈ ದೇಶಕ್ಕೆ ನಾವು ಏನು ಕೊಡಬೇಕು? ನಾವು ಸಂವಿಧಾನವನ್ನು ಕಾಪಾಡಬೇಕಂತ ಮ ಎಲ್ಲರ ಭಾರತೀಯರಿಗೆ ಮನವಿ ಮಾಡ್ಕೊಳ್ತಾ, ಜಾತಿ ಭೇದ ಭಾವ ಇಲ್ದಂಗೆ ನಾವೆಲ್ಲ ಒಂದು ಒಂದಾಗಿ ಬಾಳಬೇಕಂತ ಹೋರಾಟ ಮಾಡಿ ಈ ಸ್ವತಂತ್ರ ದಿನಾಚರಣೆ ತಂದುಕೊಟ್ಟ ಎಲ್ಲ ಹಿಂದಿನ ಯೋಧರಿಗೆ ಅವರಿಗೆ ನಮನವನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ಇಡೀ ಭಾರತ ದೇಶಕ್ಕೆ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಶುಭಾಶಯಗಳನ್ನು ಕೋರುತ್ತಾ, ಬಂಧುಗಳೇ, ನಮಗೆ ಇದು ಏನು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಇದೆಯಲ್ಲ, ಇದು ನಮಗೆ ಅಷ್ಟು ಸುಲಭ ಸಿಕ್ಕಿಲ್ಲ. ರಕ್ತದಾನಗಳು, ತ್ಯಾಗ ಬಲಿದಾನಗಳಿಂದ, ಜಾತಿ ಭೇದಗಳಿಲ್ಲದೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಈಗ ನಾವು ಈ ಸ್ವಾತಂತ್ರ್ಯ ಬಗ್ಗೆ ಹೇಳೋಕೆ ನಮಗೆ ಹಿರಿಯರೆಲ್ಲ ಮಾತಾಡಿದ್ದಾರೆ. ನಾನು ಈ ಸಂದ ಸುಸಂದರ್ಭದಲ್ಲಿ ಒಂದು ಒಂದು ವಿಷಯ ಹೇಳೋಕೆ ಇಷ್ಟಪಡ್ತಿದ್ದೇನೆ ಬಂಧುಗಳೇ. ಮಧ್ಯ ಕರ್ನಾಟಕ ಹರಿಹರ, ಈ ಹರಿಹರದಲ್ಲಿ ನಮ್ಮ ಪ್ರತಿಯೊಬ್ಬರು ನಮ್ಮ ಸ್ನೇಹಿತರಲ್ಲಿ ಬಂಧುಗಳು ವಿಶಿಷ್ಟವಾಗಿ ಕಾರ್ಯಕ್ರಮ ಆಚರಣೆ ಮಾಡ್ತಾ ಬಂದಿದ್ದೇವೆ. ಇವತ್ತು ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಮಾಡಿಲ್ಲ. ನಮ್ಮ ದಾವಣಗೆರೆ ಜಿಲ್ಲಾ ಮಲ್ಟಿಪರ್ಪಸ್ ಮೆಕ್ಯಾನಿಕ್ ಹಾಗೂ ಟೆಕ್ನಿಷಿಯನ್ ಅಸೋಸಿಯೇಷನ್ ತಿಳ್ಕೊಳ್ಳಿ, ಈ ಈ ಒಂದು ಕಮಿಟಿನ ರಾಜ್ಯದಲ್ಲಿ ಯಾರೂ ಮಾಡಿಲ್ಲ. ಮಾಡಿದ ಯಾರು ರಾಜ್ಯದಲ್ಲಿ ಯಾರು ಮಾಡಿದ್ರೆ ಅಂದ್ರೆ ಕೆಲಸನ ನಮ್ಮ ಹರಿಹರದ ಜನತೆ, ನಮ್ಮ ಸ್ನೇಹಿತರು ಮಾಡ್ತಾ ಇದ್ದಾರೆ. ಅಧ್ಯಕ್ಷರು ಬಂಧುಗಳೇ, ತುಂಬ ಅಂದ್ರೆ ತುಂಬ ಅತ್ಯದ್ಭುತವಾಗಿ, ತುಂಬ ವಿಶಿಷ್ಟವಾಗಿ ಮಾಡ್ತಾ ಇದ್ದಾರೆ. ರಾಜ್ಯೋತ್ಸವನ, ಅಂಬೇಡ್ಕರ್ ಜಯಂತಿ ಆಗಲಿ, ಇನ್ನೊಂದು ಇನ್ನೊಂದು ಒಂದು ಒಂದು ರಾಷ್ಟ್ರೀಯ ಹಾಗೂ ರಾಜ್ಯದ ಜ ಕಾರ್ಯಕ್ರಮನ ತುಂಬ ವಿಜೃಂಭಣೆಯಿಂದ ಮಾಡ್ತಾ ಈ ಒಂದು ಸಂಸ್ಥೆ ಬರ್ತಾ ಇದೆ. ಇವರಿಗೆಲ್ಲರಿಗೂ ಇನ್ನು ಮುಂದಿನ ಹೆಚ್ಚಿದ್ದಾಗಿ ಹೆಚ್ಚಿನಾಗಿ ಇವರು ದೇವರ ಆಶೀರ್ವಾದ ಮಾಡಲಿ, ದೇವರು ಒಳ್ಳೊಳ್ಳೆದ ಒಂದು ಕಾರ್ಯಕ್ರಮ ಮಾಡಲಿ ಅಂತ ನಾನು ತುಂಬ ಆಶಿಸ್ತೇನೆ. ಜೈ.